ಭಾರತದ ಒಂದು ಅತ್ಯದ್ಭುತವಾದ ಆಧ್ಯಾತ್ಮದ ಸೂರ್ಯ ಬುದ್ಧ. ಬುದ್ಧ ಧರ್ಮ ಅಂದರೆ ಅದು ಒಂದು ರೀತಿಯ, ಈಗ ನಾವು ಎಲ್ಲ ಧರ್ಮಗಳಿಗೂ ಒಂದು ಕಟ್ಟೆ ಕಟ್ಬಿಟ್ಟಿದ್ದೀವಿ, ಒಂದು ಕಟ್ಟೆ, ಇಷ್ಟೇ, ನೀವಿಷ್ಟೇ ಜನ ಇಲ್ಲಿರಬೇಕು, ನೀವಿಷ್ಟೇ ಜನ ಇಲ್ಲಿರಬೇಕು, ನೀವಿಷ್ಟೇ ಜನ ಇಲ್ಲಿ ಅಂತ. ಆ ಥರ ಇಲ್ಲ ಇದು. ಎಲ್ಲರಿಗೂ ಬೇಕಾಗಿರುವಂಥ, ಎಲ್ಲರಿಗೂ ಅನುಕೂಲವಾಗುವಂಥ, ಎಲ್ಲರೂ ತಿಳ್ಕೊಳ್ಬೇಕಾದಂಥ ಧರ್ಮ ಬುದ್ಧ ಧರ್ಮದ ವಿಷಯವನ್ನು ನಾವೆಲ್ಲರೂ ಧರ್ಮ ಅಂತ ಫಾಲೋ ಮಾಡಬೇಕಾಗಿಲ್ಲ, ನಮಗೆ ಬದುಕಿಗೆ ಬೇಕಾದಂಥ ಒಂದು ದಾರಿ ಅಂತ ಫಾಲೋ ಮಾಡ್ಬೋದು. ಅರವಿಂದ್ ಸರ್ ಹೇಳಿದ್ರು ಜಗತ್ತಿನ ಬೆಳಕು ಬುದ್ಧ ಅಂತ, ಏಷ್ಯಾದ ಬೆಳಕು ಅಂತ ಹೇಳಿದ್ರು. ಜಗತ್ತಿನ ಬೆಳಕೇ ಬುದ್ಧ ಅಲ್ವೇ? ಯಾಕೆಂದರೆ ಭಾರತದ ಒಂದು ಅತ್ಯದ್ಭುತವಾದ ಆಧ್ಯಾತ್ಮದ ಸೂರ್ಯ ಬುದ್ಧ. ಎಷ್ಟೊಂದು ನಮ್ಮಲ್ಲಿ ಐದು ಸಾವಿರ ವರ್ಷಗಳ ಒಂದು ಇತಿಹಾಸ ಇದೆ ಅಂತ ಹೇಳಿದ್ರೆ ಅದೆಲ್ಲ ಒಂದು ಫೌಂಟನ್ ಹೆಡ್ ಬೇಕಾಗತ್ತೆ ನಿಮಗೆ ತೋರ್ಸಕ್ಕೆ ಈ ಥರ. ಸೊ ಆ ಸ ಆ ಥರದ ಸಂದರ್ಭದಲ್ಲಿ ಒಬ್ಬ ಬುದ್ಧ ಮತ್ತೊಬ್ಬ ಮಹಾವೀರ ಇಬ್ಬರು ಇಬ್ಬರು ನಮಗೆ ಒಂದು ರೀತಿಯ ಫೌಂಟನ್ ಹೆಡ್ ಆಗಿ ಬಂದು ಆ ಕಾಲದ ಒಂದು ವಿಷಯಗಳನ್ನು ಜನರಿಗೆ ತಿಳಿಸಿ ಹೊಟ್ಟೋದು. ಯೋಚನೆ ಮಾಡಿ, ಒಬ್ಬ ಮನುಷ್ಯ ಅಂತಲೇ ಇಟ್ಕೊಳ್ಳಿ ಬುದ್ಧನ, ಒಬ್ಬ ಮನುಷ್ಯನೇ ಇಟ್ಕೊಳ್ಳಿ. ಬುದ್ಧ ಒಬ್ಬ ಮನುಷ್ಯ ಅಂತ ಇಟ್ಕೊಂಡ್ರೆ ಅವರ ಜೀವನ ಬದುಕಿದ್ದು ಎಂಬತ್ತು ವರ್ಷ, ಬುದ್ಧನ ಜೀವನ ಎಂಬತ್ತು ವರ್ಷ. ಅದರಲ್ಲೊಂದು ಇಪ್ಪತ್ತೊಂಬತ್ತು ವರ್ಷ ರಾಜ್ಕುಮಾರ, ಮದುವೆ, ಮಕ್ಕಳು ಅಲ್ಲೆಲ್ಲ ಕಳೆದೋಗ್ಬಿಡುತ್ತೆ. ಯಾಕೆ ನಿಮ್ಮ ನಮ್ಮಲ್ಲೆಲ್ಲ ಅಷ್ಟು ಜನ ಕಳೆದ್ಬಿಡ್ತೀವಲ್ಲ, ಅದು ಹೊಟ್ಟೋಯ್ತು ಇಪ್ಪತ್ತೊಂಬತ್ತು ವರ್ಷ. ಆಮೇಲೆ ಆರು ವರ್ಷ ಜ್ಞಾನಕ್ಕಾಗಿ ಹುಡುಕಾಟ ಮಾಡ್ತಾನೆ ಬುದ್ಧ. ಜ್ಞಾನಕ್ಕಾಗಿ ಸಿದ್ಧಾರ್ಥ ರಾಜ್ಕುಮಾರ ಬೇರೆ ಬೇರೆ ಗುರುಗಳ ಹತ್ರ ಹೋಗೋದು, ಅವ್ರ ಹತ್ರ ಕಲಿಯೋದು, ಆಲಾರ ಕಾಲಾಮ, ಉದ್ದಕ ರಾಮಪುತ್ರ, ಆ ಥರ ತುಂಬ ಜನ ಗುರುಗಳಿರ್ತಾರೆ. ಅವಾಗೇನು ಭಾರತ ಅಂದರೆ ಸಾಮಾನ್ಯ ಅಲ್ಲ, ಅದ್ಭುತವಾಗಿ ಯಾವತ್ತೂ ಆಧ್ಯಾತ್ಮಿಕತೆ ಕಡೆಗೆ ತುಡಿತಾ ಇದ್ದಂಥ ಗುರುಗಳಿದ್ರು. ಅವ್ರ ಜೊತೆ ಹೋಗ್ತಾನೆ, ಓದ್ತಾನೆ, ಅವನಿಗೆ ಅವನ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ, ಅವನ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಮುಂದಿನ ಊರಿಗೆ ಹೋಗ್ತಾನೆ, ಅಲ್ಲೂ ಸಿಗೋದಿಲ್ಲ, ಅಲ್ಲೂ ಸಿಗೋದಿಲ್ಲ, ಅಲ್ಲೂ ಸಿಗೋದಿಲ್ಲ. ಆಮೇಲೆ ಅವನೇ ಒಂದು ರೀತಿಯಲ್ಲಿ ನಾನೇ ಹುಡುಕ್ಬೇಕಾಗುತ್ತೀನೋ ಅಂತೇಳಿ ಅವನೇ ತಪಶ್ಚರ್ಯೆಯನ್ನು ಮಾಡಿಕೊಂಡು ಹುಡುಕ್ತಾನೆ. ಆಗ ಆ ಬುದ್ಧನ ಈ ತ್ರಿಪಿಟಕ ಅಂತ ಒಂದಿದೆ. ತ್ರಿಪಿಟಕ ಕೇಳಿದ್ದೀರಾ? ತ್ರೀ ಪಿಟಕಗಳು, ಮೂರು ಬುಟ್ಟಿಗಳು. ಬುದ್ಧ ಹೇಳಿರುವ ಎಲ್ಲ ಧರ್ಮವನ್ನು, ಧರ್ಮ ದೇಶನವನ್ನು ಒಂದು ಮೂರು ಪುಟ್ಟಿಗಳಲ್ಲಿ ಜೋಡಿಸಿಟ್ಟಿದ್ದಾರೆ. ಆಮೇಲೆ ಬುದ್ಧ ಹೋದ್ಮೇಲೆ, ಬುದ್ಧನೇ ಬುಟ್ಟಿ ತಂದು ಇಟ್ಟಿದ್ದಲ್ಲ, ಬುದ್ಧ ಹೋದ್ಮೇಲೆ ಅವನ ಮಾತುಗಳನ್ನು, ದರ್ಶನವನ್ನು ಅವರ ಶಿಷ್ಯರು ಈ ಥರ ಒಂದು ವಿಭಾಗ ಮಾಡಿ ಇಟ್ಕೊಂಡಿದ್ದಾರೆ. ಮೂರು ವಿಭಾಗಗಳು, ಆ ಮೂರು ಬುಟ್ಟಿಗಳು, ತ್ರಿಪಿಟಕ, ತ್ರಿಪಿಟಕ ಪಿಟಕಗಳು. ಆ ಒಂದು ಎಲ್ಲ ಸಂದರ್ಭದಲ್ಲಿ ಬುದ್ಧ ಹೇಳುವಂಥದ್ದೇನು ಅಂದರೆ, ನೋಡಿ, ಇನ್ನು ಉಳಿದ ನಲವತ್ತೈದು ವರ್ಷ, ಇಪ್ಪತ್ತೊಂಬತ್ತು ಆರು ಮೂವತ್ತೈದು ಆಗೋಯ್ತು. ಇನ್ನು ನಲವತ್ತೈದು ವರ್ಷಗಳ ಕಾಲ ಬುದ್ಧ ಸುಮಾರಾಗಿ ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ತಿರುಗ್ತಾರೆ. ಉತ್ತರ ಭಾರತ ಮಾತ್ರ, ಈ ದಕ್ಷಿಣಕ್ಕೆ ಬಂದಿದೆ ಆ ಥರದ್ದೆಲ್ಲ ಏನಿಲ್ಲ. ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ಕಾಲ್ನಡಿಗೆಯಲ್ಲಿ, ಇದು ಭಾಳ ಮುಖ್ಯ. ಅವನಿಗೇನು ಯಾರು ಬೇಕಾದರೂ ಒಂದು ರಥ ಇಟ್ಟಿರೋರು ಆ ಆಶ್ರಮದ ಮುಂದೆ ಹೋಗಿ ಅಂದ್ ಬುರ್ರ್ ಅಂತ ಹೋಗ್ಬಿಡ್ಬೋದಾಗಿತ್ತು. ಯಾಕಂದರೆ ಅದೇನು ಅವನಿಗೇನು ಅಂತ ದೊಡ್ಡ ವಿಷಯ ಆಗಿರಲಿಲ್ಲ. ಆದರೂ ಕಾಲ್ನಡಿಗೆಯಲ್ಲಿ ನಡೆದು ನಲವತ್ತೈದು ವರ್ಷ ಎಲ್ಲ ಜನರನ್ನು ಹೋಗಿ ಅವರಿಗೆ ಸುತ್ತದ ಮೂಲಕವಾಗಿ, ಆಗಿನ ಇದ್ದಂಥ ಪಾಲಿ ಪಾಲಿ ಭಾಷೆ ಪಾಲಿ ಭಾಷೆ ಆಗ ಜನರಾಡ್ತಾ ಇದ್ದಂಥ ಭಾಷೆ ಪಾಲಿ, ಅದರಲ್ಲಿ ಅವರು ಜನರಿಗೆ ಮಾತುಗಳನ್ನು ತಿಳಿಸಿ ಅನೇಕ ಥರದ ಸುತ್ತುಗಳಿದೆ. ಒಬ್ಬ ಸಾಮಾನ್ಯ ರೈತನಿಗೆ ಹೇಳ್ತಕ್ಕಂಥದ್ದು, ಬೇಕಾದಷ್ಟು ಜನ ಕೆಲಸಗಾರರಿಗೆ, ಕಾರ್ಮಿಕರಿಗೆ, ಋಷಿಗಳಿಗೆ, ಅಧ್ಯಾತ್ಮ ಗುರುಗಳಿಗೆ ತಿಳಿಸ್ತಕ್ಕಂಥ ಅನೇಕ ಮಾತುಗಳನ್ನು ಬುದ್ಧರು ಹೇಳಿದ್ದಾರೆ. ಅದು ಮೂರು ಪಿಟಕಗಳಲ್ಲಿ ಇದೆ. ಬುದ್ಧರು ಹೇಳಿದ್ದು ನಲವತ್ತೈದು ವರ್ಷ ಮಾತ್ರ. ಎರಡು ಸಾವಿರದ ಐನೂರ ಅರವತ್ತೆಂಟನೇ ಬುದ್ಧ ಜಯಂತಿ ಇವತ್ತು. ಎರಡು ಸಾವಿರದ ಐನೂರ ಅರವತ್ತೆಂಟನೇ ಬುದ್ಧ ಜಯಂತಿ ಇವತ್ತು. ಬುದ್ಧರು ಹೇಳಿದ್ದು ನಲವತ್ತೈದು ವರ್ಷ ಮಾತ್ರ. ಆದರೂ ಈ ಇಡೀ ಎರಡೂವರೆ ಸಾವಿರ ವರ್ಷ ನಾವು ಬುದ್ಧರನ್ನು ನೆನೆಸ್ಕೋತಾ ಬಂದಿದ್ದೀವಿ, ಜ್ಞಾಪಿಸ್ಕೋತಾ ಬಂದಿದ್ದೀವಿ, ಅವನ ಮಾತುಗಳನ್ನು ಕೇಳ್ತಾ ಬಂದಿದ್ದೀವಿ. ಇದು ಯೋಚನೆ ಮಾಡಬೇಕು. ನಾವು ಎಷ್ಟೆಷ್ಟೊಂದು ಜನ ಇರ್ತೀವಲ್ಲ, ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ಹನ್ನೆರಡು, ನೂರ ಇಪ್ಪತ್ತೆಂಟು ಎಲ್ಲ ಇರ್ತೀವಿ, ವೇಸ್ಟಾಗೆಲ್ಲ ಕಳೀತಾ ಇರ್ತೀವಿ ಜೀವನ. ಆದರೆ ಬುದ್ಧ ಕೇವಲ ನಲವತ್ತೈದು ವರ್ಷದ ಒಂದು ಜೀವನದಲ್ಲಿ ತಾನು ಕಳೆದಂಥ ಒಂದು, ಗಳಿಸಿಕೊಂಡಂಥ ಒಂದು ಜ್ಞಾನವನ್ನು, ಬೋಧಿಯನ್ನು ಜನರಿಗೆ ತಿಳಿಸಿದ್ದು ಇಡೀ ವಿಶ್ವದಲ್ಲಿ ಇವತ್ತು ಹರಡ್ಕೊಂಡಿದೆ. ಅನೇಕ ಜನ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಈ ಮೂಮೆಂಟ್, ಈ ಕ್ಷಣದಲ್ಲೂ ಕೂಡ ಕೋಟ್ಯಾಂತರ ಜನ ಬುದ್ಧ ತಿಳಿಸಿರತಕ್ಕಂಥ ಧ್ಯಾನವನ್ನು ಪ್ರಪಂಚದಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು ನೂರ ತೊಂಬತ್ತು ದೇಶಗಳಲ್ಲಿ ಈ ವಿಪಸ್ಸನ ಮೆಡಿಟೇಷನ್ ಅಂತ ಈ ಸತ್ಯನಾರಾಯಣ ಗೋಯಂಕ ಅವರು ಒಂದು ಸಂಸ್ಥೆಯನ್ನು ಮಾಡಿಕೊಂಡು ನಡೆಸ್ತಾ ಇದ್ದಾರೆ. ಅದರ ಮೂಲಕವಾಗಿ ಜನರಿಗೆ ಹತ್ತು ದಿನಗಳ ಒಂದು ಧ್ಯಾನದ ಶಿಬಿರ ಅದು ನಡೀತಲೇ ಇರುತ್ತೆ, ನಡೀತಲೇ ಇರುತ್ತೆ. ಹತ್ತು ದಿನಕ್ಕೆ, ಒಂದು ತಿಂಗಳಿಗೆ, ಮೂರು ತಿಂಗಳದ್ದು ಈ ಥರ ಶಿಬಿರಗಳು ನಡೀತಲೇ ಇರುತ್ತೆ. ಆ ಥರದ್ದು ಪ್ರತಿ ಈ ಕ್ಷಣದಲ್ಲೂ ಕೂಡ ಕೋಟ್ಯಾಂತರ ಜನ ನಡೆಸ್ತಾ ಇದ್ದಾರೆ, ಅದನ್ನು ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಇದು ಯಾಕೆ ಬುದ್ಧ ಧರ್ಮ ಅಂದರೆ ಅದು ಒಂದು ರೀತಿಯ, ಈಗ ನಾವು ಎಲ್ಲ ಧರ್ಮಗಳಿಗೂ ಒಂದು ಕಟ್ಟೆ ಕಟ್ಬಿಟ್ಟಿದ್ದೀವಿ.
ಒಂದು ಕಟ್ಟೆ ಇಷ್ಟೇ, ನೀವಿಷ್ಟೇ ಜನ ಇಲ್ಲಿರಬೇಕು, ನೀವಿಷ್ಟೇ ಜನ ಇಲ್ಲಿರಬೇಕು, ನೀವಿಷ್ಟೇ ಜನ ಇಲ್ಲಿ ಅಂತ. ಆ ಥರ ಇಲ್ಲ ಇದು. ಎಲ್ಲರಿಗೂ ಬೇಕಾಗಿರುವಂಥ, ಎಲ್ಲರಿಗೂ ಅನುಕೂಲವಾಗುವಂಥ, ಎಲ್ಲರೂ ತಿಳ್ಕೊಳ್ಬೇಕಾದಂಥ ಧರ್ಮ ಇದು ಮುಖ್ಯ. ಯಾವುದೇ ಒಂದು ಕ್ಯಾಸ್ಟು, ಕ್ರೀಡು, ಹೆಣ್ಮಕ್ಳು, ಗಂಡು ಮಕ್ಕಳು ಆ ಥರದ್ದು ಯಾವುದನ್ನೂ ಕೂಡ ಸೇರಿಸಲಿಲ್ಲ ಬುದ್ಧ. ಬುದ್ಧ ತಾನು ಜ್ಞಾನೋದಯ ಆದಮೇಲೆ ಯಾರಿಗೆ ಹೇಳೋದು ಇದನ್ನು ಅಂತ ಯೋಚನೆ ಮಾಡ್ತಾರೆ. ಅವರ ಜೊತೆ ಒಂದು ಐದು ಜನ ಬಿಕ್ಕುಗಳಿರ್ತಾರೆ. ಬಿಕ್ಕುಗಳು ಅಂದರೆ ಸನ್ಯಾಸಿಗಳು, ಶ್ರಮಣರು ಮುಂಚೆ ಅವ್ರ ಜೊತೆ. ಬುದ್ಧ ಆರು ವರ್ಷ ಕಠೋರವಾದ ತಪಸ್ಸು ಮಾಡ್ತಿರೋದು. ದಿನಕ್ಕೊಂದು ಎಲೆ, ಎರಡು ದಿನಕ್ಕೊಂದು ಎಲೆ, ಐದು ದಿನಕ್ಕೊಂದು ಎಲೆ, ವಾರಕ್ಕೊಂದು ಎಲೆ ತಿಂದು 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 ಇಡೀ ಶರೀರ, ಅರವಿಂದ್ ಸರ್ ಹೇಳಿದ್ರಲ್ಲ ಆ ಥರ ಹೊಟ್ಟೆ ಬೆನ್ನು ಎಲ್ಲ ಎಲ್ಲ ಒಂದೇ, ಬರೀ ಈ ಎಲುಬುಗಳು ಕಾಣುವಂಥ ಸ್ಥಿತಿ ಆಗ್ಬಿಡುತ್ತೆ. ಆಮೇಲೆ ಒಂದು ಯಾರೋ ಒಬ್ಬರು ಊಟ ಕೊಡ್ತಾರೆ, ಊಟ ಆದಮೇಲೆ ಅದು ಅವರು ಸ್ವಲ್ಪ ಸರಿ ಆಗ್ತಾ ಹೋಗ್ತಾರೆ. ಅದನ್ನು ನೋಡಿದ ಅವ್ರ ಜೊತೆ ಇರ್ತಾರಲ್ಲ ಐದು ಜನ, ಓ ಇವರಾಗಲೇ ಚೆನ್ನಾಗಿ ಊಟ ಗೀಟ ಮಾಡೋಕ್ಕೆ ತಯಾರಾಗ್ಬಿಟ್ಟಿದ್ದಾರೆ, ಇವರೇನು ಜ್ಞಾನೋದಯ ಬರೋಲ್ಲ ಇವರಿಗೆ ಅಂತ ಬಿಟ್ಟು ಹೊಟ್ಟೋಗ್ತಾರೆ, ಬಿಟ್ಟು ಹೊಟ್ಟೋಗ್ತಾರೆ. ಅವ್ರ ಜೊತೆ ಇರ್ತಾರೆ ಅವರು, ಅವ್ರ ಜೊತೆ ಇದ್ರು ಇವರು ಇನ್ನು ಚೆನ್ನಾಗಿ ತಿಂಡಿ ಗಿಂಡಿ ಮಾಡ್ಕೊಂಡು ಇರ್ತಾರಪ್ಪ, ನಮಗೇನು ಸಿಗಲ್ಲ ಅಂತ ಹೋಗ್ತಾರೆ. ಇವ್ರು ಹೊಟ್ಟೋಗ್ತಾರೆ. ಭಗವಾನ್ರಿಗೆ ಜ್ಞಾನೋದಯ ಆದಮೇಲೆ ಈ ಐದು ಜನ ಹುಡ್ಕೊಂಡು ಹೋಗ್ತಾರೆ, ಎಲ್ಲಿದ್ದಾರೆ ಇವ್ರು ಕಳ್ಳರು ಅಂತ. ಅಲ್ಲೇ ಇರ್ತಾರೆ ಹತ್ರದಲ್ಲಿ. ಬುದ್ಧ ವೈಶಾಖ ಪೂರ್ಣಿಮೆ ಎಂದು ಜ್ಞಾನೋದಯ ಆದ ತಕ್ಷಣ ಅಲ್ಲೇ ನಲವತ್ತೊಂಬತ್ತು ದಿನ ಬುದ್ಧಗಯದಲ್ಲೇ ಓಡಾಡ್ತಾ ಇರ್ತಾರೆ. ತುಂಬ ಇದೆ, ತುಂಬ ಇತಿಹಾಸ ಇದೆ. ಅದನ್ನು ಫಾಲೋ ಮಾಡ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ಏಳು ವಾರ ಅಲ್ಲೇ ಚಂಕ್ರಮಣಗಳು ಮಾಡಿ ಧ್ಯಾನಗಳನ್ನು ಮಾಡಿ ಮುಗಿಸ್ಕೊಂಡು ಅಲ್ಲಿಂದ ಇದಕ್ಕೆ ಹೋಗ್ತಾರೆ, ವಾರಣಾಸಿ, ಯಾವುದದು ಸಾರನಾಥ್, ಇಸಿಪತನ ಅಂತ, ಋಷಿಗಳ ಪಟ್ಟಣ ಅಂತ ಅದು. ಇಸಿಪತನ ಅಂದರೆ ಪಾಲಿನಲ್ಲಿ ಅದು ಋಷಿಗಳ ಪಟ್ಟಣ ಅಂತ. ಆ ಜಾಗದಲ್ಲಿ ಇವ್ರು ಹೋಗಿ ಸೆಟ್ ಹೋಗಿರ್ತಾರೆ ಐದು ಜನ. ಅಲ್ಲಿ ಹೋದಾಗ ಅವ್ರು ಮಾತಾಡ್ಕೋತಾರೆ, ನೋಡಪ್ಪ ಈಗ ಬುದ್ಧ ದೂರದಿಂದ ಬರ್ತಾ ಇದ್ದಾರೆ, ನಾವೇನು ಕೈ ಕಾಲು ಮುಗಿಬೇಕು, ನಮಸ್ಕಾರ ಮಾಡಬಾರ್ದು, ಕಾಲಿಗೆ ನೀರು ಕೊಡಬಾರ್ದು, ಭಾಳ ಶಿಷ್ಟಲ್ಲಿ ಇರಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದೇ ಬುದ್ಧ ಬರ್ತಿದ್ದಾಗೆ ಅವ್ರಿಗೆ ಒಂದು ರೀತಿಯ ಪ್ರಭಾವ ಉಂಟಾಗುತ್ತೆ, ನಮಸ್ಕಾರ ಮಾಡ್ತಾರೆ, ಆಸನ ಕೊಡ್ತಾರೆ. ಎಲ್ಲ ಕೊಟ್ಟಾದ್ಮೇಲೆ ಬುದ್ಧರು ಅವರಿಗೆ ಒಂದು, ನೋಡಪ್ಪ ನಾನು ಈ ಥರ ಜ್ಞಾನೋದಯ ಆಗಿದೆ, ನಾನು ಇದನ್ನು ತಿಳಿಸ್ತೀನಿ ನಿಮಗೆ ಅಂಥೇಳಿ ಧಮ್ಮಚಕ್ರ ಪವತ್ತನ ಸುತ್ತ, ಆಷಾಢ ಪೂರ್ಣಿಮೆಯಲ್ಲಿ ಧರ್ಮಚಕ್ರ ಪ್ರವರ್ತನ ಸೂತ್ರ ಅಂತ ಒಂದು ಹೇಳ್ತಾರೆ.
ಅದು ಇಡೀ ಬುದ್ಧ ಧರ್ಮದ ನಲವತ್ತೈದು ವರ್ಷದ ಜ್ಞಾನದ ಒಂದು ಭಂಡಾರ. ಅದನ್ನೇ ಮುಂದೆ ಎಲ್ಲ ಕಡೆನೂ ಬೇರೆ ಬೇರೆ ರೀತಿಲಿ ಬೇರೆ ಬೇರೆ ರೀತಿಲಿ ಹೇಳ್ತಾ ಹೋಗ್ತಕ್ಕಂಥದ್ದು. ಬುದ್ಧ ಹೇಳ್ತಾರೆ, ಏನು ಹೇಳ್ತಾರಪ್ಪ ಅದರಲ್ಲಿ? ಎರಡು ವಿಷಯ. ಒಂದು, ಮನುಷ್ಯ ಕಾಮ ಸುಖಲ್ಲು ಕಾನುಭೋಗೋ, ಮನುಷ್ಯ ಏನೋ ಎಲ್ಲ ಆನಂದವನ್ನು ಪಡಿಬೇಕು ಅನ್ನೋ ಥರದಲ್ಲಿ ಲಕ್ಸುರಿಯಲ್ಲಿ ಬದುಕ್ಬಿಡ್ತಾನೆ, ಅದು ಒಂದು ರೀತಿ. ಇನ್ನೊಂದು ಅತ್ತ ಕಿಲಿಮತ್ತಾನು ಯೋಗೋ, ಈಗ ಹೇಳಿದ್ರಲ್ಲ ಅತ್ತ ಅಂತ, ಅತ್ತ ತನ್ನನ್ನು ತಾನೇ ಒಂದು ತಪಸ್ಸಿಗೆ ತೊಡಸ್ಕೊಂಬಿಡೋದು, ಮುಳ್ಳ ಮೇಲೆ ನಿಂತ್ಕೊಂಬಿಡೋದು, ಆ ಥರ ಈ ಥರ ಒಂಥರ ಪೆನೆನ್ಸ್, ವಿಪರೀತವಾಗಿ ಶರೀರವನ್ನು ಬಳಸತಕ್ಕಂಥ ಒಂದು ಪೆನೆನ್ಸ್ ಮಾಡುವಂಥದ್ದು. ಈ ಎರಡು ಎಕ್ಸ್ಟ್ರೀಮ್ಗಳಲ್ಲಿ ಹೋಗ್ಬಿಡ್ತಾರೆ ಮನುಷ್ಯರು. ಆದರೆ ಅದರಿಂದ ಸಾಧನೆ ಮಾಡೋಕ್ಕಾಗೋದಿಲ್ಲ. ನಮ್ಮ ದೇಹವನ್ನು ಸರಿಯಾದ ಆರೋಗ್ಯವಂತ ಸ್ಥಿತಿಯಲ್ಲಿಟ್ಟುಕೊಂಡು ನಮ್ಮ ಮನಸ್ಸಿನ ಮೂಲಕವಾಗಿ ನಾವು ಜ್ಞಾನೋದಯವನ್ನು ಪಡಿಬೇಕು ಅನ್ನೋದನ್ನು ತಿಳಿಸ್ತಾರೆ. ಇದು ಬಹಳ ಮುಖ್ಯ ಅಲ್ವೇ? ನಾವು ಪೂರ್ತಿ ಕಾಮಸುಖಲ್ಲಿ ಕಾನು ಯೋಗ ಆನಂದವಾಗಿದ್ದು ಬಿಡೋದು, ಜ್ಞಾನ ಆಗಲೇ ಇಲ್ಲ ಅಂದರೆ ಎಲ್ಲಿಂದ ಆಗುತ್ತೆ? ಆಗಲ್ಲ. ಅದೇ ರೀತಿ ತಪಸ್ಸನ್ನು, ವಿಪರೀತ ತಪಸ್ಸು ಮಾಡಿದ್ರೂ ಕೂಡ ನಿಮಗಾಗೋದಿಲ್ಲ. ನಿಮ್ಮ ಮನಸ್ಸು ಮತ್ತು ಶರೀರ ಎರಡು ಒಂದಾಗಿ ಯೋಚನೆ ಮಾಡಿ ಅದರ ಮೂಲಕವಾಗಿ ನಿಮಗೆ ಏನು ಒಳ್ಳೆಯದು ಅನ್ನೋದನ್ನು ಯೋಚನೆ ಮಾಡಬೇಕು. ಅದು ಅದು ಎರಡು ಎಕ್ಸ್ಟ್ರೀಮ್ಗಳನ್ನು ಬಿಡಿ, ಮಧ್ಯಮ ಮಾರ್ಗದಲ್ಲಿ ನಡೆಯಿರಿ. ಊಟ ಮಾಡಬೇಡಿ ಅಂತ ಹೇಳಿಲ್ಲ, ಊಟ ಮಾಡಿ, ಯಾಕೆಂದ್ರೆ ನಿಮ್ಗೆ ಆರೋಗ್ಯ ಇರಬೇಕು. ಅದರ ಜೊತೆಗೆ ಒಳ್ಳೆಯ ಆರೋಗ್ಯ ಯೋಚನೆಯನ್ನು ಕೂಡ ಮಾಡಿ, ಅದು ಒಂದು. ಎರಡನೇದು ಚತುರಾರ್ಯ ಸತ್ಯಗಳನ್ನು ಹೇಳಿದರು. ನಾಲ್ಕು ಆರ್ಯ ಸತ್ಯಗಳಿದೆ, ನಾಲ್ಕು ಆರ್ಯ ಸತ್ಯಗಳು. ಒಂದು, ದುಃಖ ಇದೆ, ಇದೆಯಾ ಇಲ್ವಾ? ಈಗ ನೀವು ಹೇಳ್ಬಿಡ್ತೀರಿ ಇದೆ ಇದೆ ಅಂತ. ಆ ಬುದ್ಧ ಹೇಳಿದಾನಲ್ಲ, ನಮ್ಗೆ ಯಾಕೆ ತಲೆ ಬಿಸಿ ಇದೇನು ಬಿಡೋದು. ಆ ಹುಡುಗರಾಗಿದ್ದಾಗ ದುಃಖ ಇದೆ ಅಂತ ಹೇಳಿದ್ರೆ ಆಗಲ್ಲ ಅವ್ರಿಗೆಲ್ಲ, ಏ ಆ ಹೂ ಅಂತಿರ್ತಾರೆ. ಆಮೇಲೆ ಬರ್ಟೆಗಳು ಪಾರ್ಟಿಗಳು, ಆ ಪಾರ್ಟಿ ಈ ಪಾರ್ಟಿ ಮಾಡ್ತಿರ್ಬೇಕಾದ್ರೆ ದುಃಖಗಳೆಲ್ಲ ಇರಲ್ಲ. ಆದರೆ ದುಃಖ ಇದೆ ಅವನಿಗೆ ಕೇಳಿ ಇನ್ನೊಂದು ಸಣ್ಣ ಕ್ಷಣದಲ್ಲಿ ಅವನಿಗೆ ದುಃಖ ಇದೆ ಅಂತ ಅರ್ಥ ಆಗುತ್ತೆ. ಯಾಕೆಂದರೆ ಭಾಳ ದೊಡ್ಡ ವಿಷಯ ಅದು, ಅದನ್ನು ಹೀಗೆ ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ದುಃಖ ಇದೆ, ದುಃಖಕ್ಕೆ ಕಾರಣ ಇದೆ, ಅದು ಬಹಳ ಮುಖ್ಯ. ಕಾರಣ ಇಲ್ಲ ಅಂತಲ್ಲ, ನೀವೇ ಯೋಚನೆ ಮಾಡಿ. ನಿಮಗೆ ಏನೇ ಆದರೂ ಒಂದು ದುಃಖ ಆಯಿತು, ಏನೋ ಒಂದು ಲಾಸ್ ಆಯಿತು, ಏನೋ ಒಂದು ಏನಾದ್ರು ಆಯಿತು ಅಂದರೆ ಅದು ಹಿಂದೆ ಒಂದು ಕಾರಣ ಇದ್ದೇ ಇರುತ್ತೆ. ನಾವು ಕಾರಣ ಯೋಚನೆ ಮಾಡಲ್ಲ, ಏಯ್ ಯಾರೋ ಮಾಡಿರಬೇಕು, ಯಾರು ಯಾರು ಏನು ಮಾಡಲ್ಲ, ನಾವೇ ಮಾಡ್ಕೊಂಡಿರೋದು. ಅದಕ್ಕೊಂದು ಕಾರಣ ಇರುತ್ತೆ, ಅದನ್ನು ಯೋಚನೆ ಮಾಡಬೇಕು. ಅದನ್ನು ಹೇಳ್ತಾನೆ ಬುದ್ಧ, ಕಾರಣ ಇದೆ. ಕಾರಣ ಆದಮೇಲೆ ಆ ಕಾರಣವನ್ನು ನಿವಾರಣೆ ಮಾಡೋಕ್ಕೂ ಕೂಡ ಸಾಧ್ಯತೆ ಇದೆ ಅಲ್ವಾ? ಕಾರಣ ಇದೆ ಅಂದರೆ ಕಾರಣ ನಿವಾರಣೆ ಮಾಡ್ಬೋದು. ಅದು ಆರ್ಯ ಅಷ್ಟಾಂಗಿಕ ಮಾರ್ಗ, ಎಂಟು ಮಾರ್ಗಗಳು. ಅದುಗಳಿದ್ರೆ ನಾವು ಜೀವನವನ್ನು, ಬದುಕನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು ಅನ್ನುವ ವಿಷಯಗಳನ್ನು ಹೇಳಿದ್ದಾನೆ. ಇಷ್ಟೇ, ಇದು ಇದು ಮುಖ್ಯ. ಅದಾದಮೇಲೆ ನಮ್ಮಂಥ ಉಪಾಸಕರಿಗೆ, ನಮ್ಮನ್ನೆಲ್ಲ ಉಪಾಸಕ ಉಪಾಸಕಿಯರು ಅಂತ ಕರೀತಾರೆ ಬುದ್ಧ ಧರ್ಮದಲ್ಲಿ, ಅಂದರೆ ಕಾಮನ್ ಪೀಪಲ್, ಅವರಿಗೆ ಐದು ಶೀಲಗಳು. ಐದು ಶೀಲಗಳನ್ನು ಅಂದರೆ ಶೀಲಗಳನ್ನು ವರ್ಚ್ಯೂ, ಅದನ್ನು ಅವ್ರು ಫಾಲೋ ಮಾಡಬೇಕು. ಅದು ಫಾಲೋ ಮಾಡಿದ್ರೆ ಅವರಿಗೆ ಮತ್ತು ಇನ್ನೊಬ್ಬರಿಗೂ ಕೂಡ ಒಳ್ಳೆಯದಾಗುತ್ತೆ. ಸಾಧುಗಳಿಗೆ ಬೇರೆ ಇದೆ, ಅಷ್ಟಶೀಲ ದಶಶೀಲ ತುಂಬ ಇದೆ, ಅದು ಬೇರೆ. ಆನಂತರ ಶೀಲ, ಸಮಾಧಿ, ಪನ್ಯ ಅಂದರೆ ಧ್ಯಾನ ಮಾಡ್ತಕ್ಕಂಥದ್ದು. ಬುದ್ಧ ಧರ್ಮದಲ್ಲಿ ಧ್ಯಾನಕ್ಕೆ ಬಹಳ ಮಹತ್ವ ಇದೆ. ಧ್ಯಾನ ಅಂದರೆ ಏನಪ್ಪ ಮಾಡೋದು? ಗಾಬರಿ ಆಗಬೇಡಿ, ಗಾಬರಿ ಆಗಲೇಬೇಡಿ. ಬಹಳ ಸರಳವಾಗಿ ಬುದ್ಧ ಧ್ಯಾನವನ್ನು ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ನಾವು ಬದುಕಿದ್ದೀವಿ. ಬದುಕಿದ್ದೀವಿ ಅನ್ನೋಕ್ಕೆ ಗ್ಯಾರಂಟಿ ಏನೋ? ಆ ಆ ಸದ್ಯ ಅಷ್ಟಾರು ಗೊತ್ತಿದೆಯಲ್ಲ. ಏ ಬದುಕಿದ್ದೀವಿ ಅಂದ್ರೆ ಬದುಕಿದ್ದೀವಿ ಸರ್ ಅಂದರೆ ಅಲ್ಲ, ಉಸಿರಾಡ್ತಾ ಇದ್ದೀವಿ, ಉಸಿರಾಡ್ತಾ ಇದ್ದೀವಿ ನಾವು. ಅದು ನಮಗೆ ಗೊತ್ತಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಕೂಡ ಉಸಿರಾಡ್ತಾ ಇರ್ತೀವಿ. ಯಾರಾದ್ರೂ ಗೊತ್ತಾಗಿದೆಯಾ? ಉಸಿರು ನಿಂತರೆ ಗೋವಿಂದ ನಾವು. ಆ ಆ ಉಸಿರನ್ನೇ, ಒಳ ಹೋಗುವ ಉಸಿರು, ಹೊರ ಬರುವ ಉಸಿರನ್ನು ನೋಡಿಕೊಂಡು ಧ್ಯಾನ ಮಾಡಿಕೊಂಡು ಅದರ ಮೂಲಕವಾಗಿ ನಮ್ಮ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ದೊಡ್ಡ ವಿದ್ಯೆ ಅದು, ಭಾಳ ದೊಡ್ಡ ವಿದ್ಯೆ. ಅದನ್ನು ನಾವು ಕಲಿಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲೂ ಯಾವುದು ಕೂಡ ಸುಲಭವಾಗಿ ಆಗೋದಿಲ್ಲ, ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದ್ರ ಮೂಲಕವಾಗಿ ನಾವು ನಮ್ಮ ಬದುಕನ್ನು ಸುಧಾರಿಸ್ಕೋಬೋದು. ಮತ್ತು ಸಮಾಧಿ, ಅದ್ರ ಮೂಲಕ ನಾವು ನಮ್ಮ ಮನಸ್ಸನ್ನು, ನಮ್ಮ ಮನಸ್ಸನ್ನಲ್ಲಿ ಇರ್ತಕ್ಕಂಥ ದುಷ್ಟತೆಯನ್ನು, ಭಾಳ ಮುಖ್ಯ. ಧಮ್ಮಪದ ಅಂತ ಒಂದು ದೊಡ್ಡ ಪು ಸಣ್ಣ ಪುಸ್ತಕ ಇದೆ, ಕೇಳಿದ್ದೀರಾ ಧಮ್ಮಪದ? ಹಾಂ, ಅದರಲ್ಲಿ ನಾನ್ನೂರ ಇಪ್ಪತ್ತ್ಮೂರು ಗಾಥೆಗಳು ಅಂತೀವಿ ಅದನ್ನು, ಶ್ಲೋಕಗಳಲ್ಲ, ಗಾಥೆಗಳಿದೆ. ಆ ಗಾಥೆಗಳಲ್ಲಿ ಮೊದಲನೇ ಎರಡು ಗಾಥೆನೇ ಸಾಕು ಬುದ್ಧ ಏನು ಹೇಳಿದ್ದಾರೆ ಅಂತ ಕೇಳೋದಕ್ಕೆ. ಅವ್ರೇನು ಹೇಳ್ತಾರೆ? ಪ್ರದುಷ್ಟವಾದ ಮನಸ್ಸಿನಿಂದ ಪ್ರಸನ್ನವಾದ ಮನಸ್ಸಿನ ಕಡೆಗೆ ನಾವು ಬದಲಾಗುವ ರೀತಿಯೇ ಜೀವನ. From negative attitude to positive attitude. ಸುಲಭ, ನಾವು ಹೇಳ್ತಾ ಇರ್ತೀವಿ, ಎಲ್ಲರೂ ಹೇಳ್ತಿರ್ತಾರೆ, ಬೇಕಾದಷ್ಟು ಜನ ಹೇಳ್ತಾರೆ ನಮ್ಗೆ, ಮೇಷ್ಟ್ರುಗಳು ಹೇಳ್ತಾರೆ, ತಂದೆ ತಾಯಿಗಳು ಹೇಳ್ತಾರೆ, ಮಾರ್ಗದರ್ಶನ ಕೊಡೋರು ಹೇಳ್ತಾರೆ, ಮಾತಾಡೋರು ಹೇಳ್ತಾರೆ. ಹೆಂಗಪ್ಪ ಮಾಡೋದು? ಅದೇ ನಿಂಗೆ ಕಲರ್ ಚೇಂಜ್ ಮಾಡ್ಬಿಡಕ್ಕಾತ? No, we need to work. ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರುತ್ತೆ, ಬರಲಿ. ಬಂದಾಗ ಅದನ್ನು ಎಚ್ಚರಿಕೆಯಿಂದ ನೋಡಬೇಕು, ಎಚ್ಚರಿಕೆಯಿಂದ ಗಮನಿಸಬೇಕು. ಯೋನಿಸೋ ಮನಸ್ಸಿಕಾರ, ಅದನ್ನು ಗಮನಿಸ್ತಿದ್ದಂಗೆ ಅದು ಹೊಟ್ಟೋಗುತ್ತೆ, ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ಬರುತ್ತೆ, ಮತ್ತೆ ಹೊಟ್ಟೋಗುತ್ತೆ. ಗಮನಿಸಬೇಕು. ಗಮನಿಸ್ತಾ ಇದ್ದರೆ ಕೆಟ್ಟ ಕರ್ಮಗಳನ್ನು, ಕೆಟ್ಟ ಆಲೋಚನೆಗಳನ್ನು ನಾವು ತೆಗೆದುಹಾಕ್ಬಿಡ್ಬೋದು. ಹೀಗೆ ಒಂದು ವಿಶೇಷವಾದ ಇದನ್ನು ಬುದ್ಧ ಹೇಳಿ ನಮಗೆ ಬಹಳಷ್ಟು ದರ್ಶನವನ್ನು ಮಾಡಿಕೊಟ್ಟಿದ್ದಾನೆ. ಬುದ್ಧನ ಕಾಲದಲ್ಲಿ, ಆ ಕಾಲದಲ್ಲಿ ಮೂರ್ತಿಗಳಿರಲಿಲ್ಲ.
ಬುದ್ಧರು ಕಾಲ ಆದ ನಂತರ, ಅವರ ಮಹಾಪರಿನಿರ್ವಾಣ ಆದ ನಂತರ, ಅದು ಕುಶಿನಾರದಲ್ಲಾಗುತ್ತೆ. ಲುಂಬಿನಿಯಲ್ಲಿ ಹುಟ್ಟುತ್ತಾರೆ ಮರಗಳ ಕೆಳಗೆ, ಬೋಧಗಯದಲ್ಲಿ ಮರಗಳ ಕೆಳಗೆ ಜ್ಞಾನೋ ಜ್ಞಾನೋದಯ ಆಗುತ್ತೆ, ಕುಶಿನಾರದಲ್ಲಿ ಮರಗಳ ಕೆಳಗೆ ಅವರು ತೀರೋಗ್ತಾರೆ. ಆ ತೀರೋದ ತಕ್ಷಣ ಒಂದಿಷ್ಟು ಜಗಳಗಳಾಗುತ್ತೆ, ನಮಗೆ ಬೇಕು ನಮಗೆ ಬೇಕು ಅಂತ. ಆಮೇಲೆ ಒಂದು ಎಂಟು ಪಾರ್ಟ್ ಮಾಡ್ತಾರೆ, ಅದಷ್ಟನ್ನು ಆ ಬೂದಿ ಅದೆಲ್ಲ ಸೇರಿಸಿ ಬೇರೆ ಬೇರೆ ಕಡೆ ಎಂಟು ಕಡೆ ಒಂದು ಸ್ತೂಪಗಳನ್ನು ಮಾಡ್ತಾರೆ. ಅದಾದಮೇಲೆ ಎರಡನೇ ಇನ್ನೂರ ಮೂವತ್ತೆರಡು ಅಶೋಕ ಅಶೋಕ ಸಾಮ್ರಾಟ್ ಬಂದಾಗ ಅವನು ಇವೆಲ್ಲ ತೆಗೆಸ್ತಾನೆ. ಏಳು ಚೈತ್ಯಗಳನ್ನ ತೆಗೆಸಿ ಎಂಬತ್ನಾಲ್ಕು ಸಾವಿರ ಚೈತ್ಯಗಳನ್ನು ಮಾಡ್ತಾನೆ, ಪೂಜೆ ಮಾಡುವ ಸ್ಥಳಗಳನ್ನು ಮಾಡ್ತಾನೆ ಅಶೋಕ ಸಾಮ್ರಾಟ. ಭಾರತದಲ್ಲಿ ಅವನ ಬಹಳಷ್ಟು ಬುದ್ಧನ ಬಗ್ಗೆ ಕೆಲಸ ಮಾಡಿದ್ದಾನೆ. ಕರ್ನಾಟಕದಲ್ಲೂ ಕೂಡ ಅಶೋಕನ ಶಿಲಾಶಾಸನಗಳು ಬಹಳಷ್ಟು ಕಡೆ ಸಿಗುತ್ತೆ ನಮಗೆ. ಅವೆಲ್ಲ ಅವನ ಆಳ್ವಿಕೆಯ ಬಾರ್ಡರ್ಗಳಲ್ಲಿ ಕಲ್ಲಿನ ಮೇಲೆ ಕೆತ್ತಿ ಬಿಟ್ಟುಬಿಟ್ಟಿದ್ದಾನೆ ಅವನು. ನೀವೆಲ್ಲ ಓದಿರ್ತೀವಿ, ನಾವೆಲ್ಲ ಓದಿರ್ತೀವಿ ಅಶೋಕನ ಶಿಲಾಶಾಸನಗಳು. ಆಮೇಲೆ ರೋಡಲ್ಲಿ ಮರ ನೆಡ್ಸೋದು, ದನ ಕರುಗಳಿಗೆ ಆಸ್ಪತ್ರೆಗಳು ಮಾಡಿಸೋದು, ಈ ಥರ ಒಬ್ಬ ದೊಡ್ಡ ಚಕ್ರವರ್ತಿ ಅವನು ಬುದ್ಧನ ಇದಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಅವನು ಅನೇಕ ಕಡೆ ಒಂದು ಧಮ್ಮ ಸಂಗೀತಿಗಳಾಗತ್ತೆ. ಬುದ್ಧ ತೀರೋದ ನಂತರ ಇದನ್ನು ಉಳಿಸೋದು ಹೇಗೆ? ಆಗ ಬರವಣಿಗೆ ಇಲ್ಲ, ಶಿಲಾಲೇಖಗಳಿಲ್ಲ, ಫಲಕಗಳ ಮೇಲೆ ಬರೆದಿಲ್ಲ, ಬರೀ ಬಾಯಿ ಮಾತಲ್ಲಿ ಬುದ್ಧ ಹೇಳಿದ ಮಾತುಗಳನ್ನು ತಲೆ ಒಳಗೆ ಇಟ್ಕೊಂಡಿರ್ಬೇಕಾಗಿತ್ತು ಶಿಷ್ಯರು. ವೇದಗಳೆಲ್ಲ ಉಳಿದು ಬಂದಿರೋದು ಈ ಥರದಲ್ಲಿ. ಅದೆಲ್ಲ ನಮ್ಮ ಒಂದು ಭಾಗ್ಯ. ಯಾರೋ ಹೇಳಿದ್ದನ್ನು ಹೆಂಗೆ ಉಳಿಸೋದು, ಅದನ್ನು ಅಷ್ಟು ತಲೆಯಲ್ಲಿ ಇಟ್ಕೊಂಡು ಬಂದಿದ್ರು ಜನ, ಅದನ್ನು ಉಳಿಸಿದ್ರು. ಆಮೇಲೆ ಹಾಗೆ ಇದ್ದಂಥ ಸಂದರ್ಭದಲ್ಲಿ ಅವರೊಂದು ಐನೂರು ಜನ ಸೇರಿಕೊಂಡು ಅದನ್ನೆಲ್ಲ ಹೇಳ್ತಾರೆ, ಬುದ್ಧ ಹೇಳಿದ್ದನ್ನೆಲ್ಲ ಹೇಳ್ತಾರೆ. ಆಮೇಲೆ ಕೂತವರೆಲ್ಲ ಸರಿ ಅಂತಾರೆ. ಹಾಗೆ ಆರು ಧಮ್ಮ ಸಂಗೀತಿಗಳಾಗತ್ತೆ, ಸಿಕ್ಸ್ ಕೌನ್ಸಿಲ್ಸ್ ಸಾವಿರದ ಒಂಬೈನೂರ ಐವತ್ತಾರವರೆಗೂ ಆಗುತ್ತೆ. ಆ ಸಂದರ್ಭದಲ್ಲಿ ಆದಂತು. ಆವಾಗ ಅಶೋಕ ಒಂದು ಧಮ್ಮ ಸಂಗೀತಿಯನ್ನು ಮಾಡಿದಾಗ ಅವನ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರರನ್ನು ಶ್ರೀಲಂಕಾಕ್ಕೆ ಕಳಿಸ್ಕೊಡ್ತಾನೆ. ಹಾಗೆ ಅನೇಕ ಜನನ್ನ ಬೇರೆ ಬೇರೆ ಕಡೆಗೆ ಧಮ್ಮ ದೂತರನ್ನಾಗಿ ಕಳಿಸ್ಕೊಡುವ ಒಂದು ಪರಂಪರೆ ಶುರುವಾಗುತ್ತೆ. ಅಂಥವ್ರಲ್ಲಿ ಬಂದವರು ಬನವಾಸಿಗೆ ರಕ್ಷಿತ ಥೇರ ಅಂತ ಒಬ್ಬರು ಬರ್ತಾರೆ, ಇನ್ನೊಬ್ಬರು ಹಳೆ ಮೈಸೂರು ಕಡೆಗೆ ಮಹಾದೇವ ಥೇರ ಅಂತ ಬರ್ತಾರೆ. ಹೀಗೆ ಅಂದರೆ ಬ ಕರ್ನಾಟಕಕ್ಕೂ ಮತ್ತು ಬುದ್ಧ ಧರ್ಮಕ್ಕೂ ಸ್ವಲ್ಪ ತುಂಬ ದೊಡ್ಡ ನಂಟಿದೆ. ಹಾಗಾಗಿ ಅನೇಕ ರೀತಿಯ ಬುದ್ಧ ಧರ್ಮದ ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ, ನೋಡ್ತಾ ಬಂದಿದ್ದೀವಿ. ಆ ಬುದ್ಧನ ಕಾಲದಲ್ಲಿ ಬುದ್ಧನ ಬಗ್ಗೆ ಯಾವುದೋ ಒಂದು ಚಿತ್ರಗಳನ್ನು ಮಾಡಿ ರೂಪ ಮಾಡಿ ಪೂಜೆ ಮಾಡ್ತಿರ್ಲಿಲ್ಲ. ಸ್ತೂಪಗಳನ್ನು ಮಾಡಿ ಧರ್ಮಚಕ್ರದ ಮೂಲಕ ಮತ್ತು ಬುದ್ಧನ ಪಾದ ಅದನ್ನು ಮಾತ್ರ ಪೂಜೆ ಮಾಡ್ತಾಯಿದ್ರು. ಅವಾಗ ಯಾರು ಥೇರವಾದಿಗಳು ಅಂತ, ಸ್ಥವಿರವಾದಿಗಳು, ಹೀನಯಾನ ಅಂತ ಕರೀತಾರೆ ಅವ್ರನ್ನ. ಯಾರೋ ಇವ್ರು ಮಹಾಯಾನದವರು, ನಾವು ಮಹಾಯಾನ ಅಂತ ಅವ್ರ ತಲೆ, ಇವ್ರು ಹೀನಯಾನ ಅಂತ ಇವ್ರದ್ದು.
ಆದರೆ ಹೀನಯಾನ ಅನ್ನೋದು ಪಾಲಿ ಟ್ರೆಡಿಷನ್ನು, ಪಾಲಿ. ಮಹಾಯಾನದವರು ಸಂಸ್ಕೃತ, ಅದನ್ನೇ ಹೇಳಿದ್ದೇನೆ, ಸಂಸ್ಕೃತ ಟ್ರೆಡಿಷನ್ ಮಾಡಿಕೊಂಡು ಟಿಬೆಟು, ಚೈನಾ, ಬೇರೆ ಬೇರೆ ಕಡೆಗೆಲ್ಲ ತುಂಬ ಎಲ್ಲ ಕಡೆಗೆ ಹೋಗಿ ಬೆಳೀತದೆ. ಮಹಾಯಾನದವರು ಬಂದಮೇಲೆ ಬುದ್ಧನ ರೂಪಗಳನ್ನು ಮಾಡ್ತಕ್ಕಂಥದ್ದು ಎಲ್ಲ ಶುರುವಾಯಿತು. ಹಾಗಾಗಿ ನಮಗೆ ಅಜಂತ ಎಲ್ಲೋರ ಆಗ್ಬೋದು, ಅಥವಾ ನಮಗೆ ಗಾಂಧಾರ ಶಿಲ್ಪಗಳು, ಗಾಂಧಾರ ಶಿಲ್ಪಗಳನ್ನು ನೋಡಿದ್ರೆ ಬುದ್ಧನ ಒಂದು ರೀತಿಯ ಬೇರೆ ರೀತಿಯ ಡ್ರೇಪಿಂಗ್ ಸಿಗುತ್ತೆ. ರೋಮನ್ ಗ್ರೀಕ್ ಡ್ರೇಪಿಂಗ್ ಥರದ ಮೂರ್ತಿಗಳನ್ನು ಮಾಡಲಿಕ್ಕೆ ಗಾಂಧಾರ ಅಂದರೆ ಆಫ್ಘಾನಿಸ್ತಾನ, ಅಲ್ಲಿಂದ ಶುರುವಾಗಿದ್ದದ್ದು. ಆ ಥರದ ಒಂದು ಶಿಲ್ಪಕಲೆ ಮೂಡಿಬಂತು. ಆನಂತರ ಮಥುರಾ ಶಿಲ್ಪಕಲೆ ಅಂತ, ಮಥುರಾ ಅಲ್ಲಿಂದ ಒಂದು ರೀತಿಯ ಶಾಂತ ಮೂರ್ತಿ, ಧಮ್ಮದೇಶನ ಕೊಡ್ತಕ್ಕಂಥ ಮೂರ್ತಿ, ಅದು ಬೇರೆ ಥರದ್ದು ಬಂತು. ಇಂಡಿಯನೈಸ್ಡ್ ಬುದ್ಧ, ಅದು ಸ್ವಲ್ಪ ರೋಮನ್ ಗ್ರೀಕೋ ಇರ್ತಕ್ಕಂಥ ಫೇಸ್ ಅದು. ಆಮೇಲೆ ಅಮರಾವತಿ ಅಂತ ನಮ್ಮ ಆಂಧ್ರದ ಅಮರಾವತಿಯ ದೊಡ್ಡ ಶಿಲ್ಪ, ದೊಡ್ಡ ಚೈತ್ಯ, ಅದರ ಮೂಲಕವಾಗಿ ನಮಗೆ ಒಂದಿಷ್ಟು ಬುದ್ಧನ ವಿಷಯಗಳು ತಿಳಿದು ಬರುತ್ತೆ. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಸನ್ನತಿ ಮತ್ತು ಕನಗನಹಳ್ಳಿ ಅಂತ ಒಂದಿದೆ. ಭಾರಿ ಅದ್ಭುತವಾದ ಒಂದು ಚೈತ್ಯವನ್ನು ಕಟ್ಟಿದ್ರು, ಅಶೋಕ ಅಲ್ಲಿ ಬಂದಿದ್ದ, ಈ ಥರದ್ದೆಲ್ಲ ಮಾಹಿತಿಗಳು ನಮಗೆ ಸಿಗುತ್ತೆ. ಹಾಗಾಗಿ ಬುದ್ಧ ಧರ್ಮದ ವಿಷಯವನ್ನು ನಾವೆಲ್ಲರೂ ಧರ್ಮ ಅಂತ ಫಾಲೋ ಮಾಡಬೇಕಾಗಿಲ್ಲ, ನಮಗೆ ಬದುಕಿಗೆ ಬೇಕಾದಂಥ ಒಂದು ದಾರಿ ಅಂತ ಫಾಲೋ ಮಾಡ್ಬೋದು. ಯಾಕೆಂದರೆ ನಮಗಿಲ್ಲಿ ಭಾಳ ಇದಿರುತ್ತೆ, ಟೆನ್ಷನ್ಗಳೆಲ್ಲ ಇರುತ್ತೆ ಅಲ್ವೇ? ಆ ಬುದ್ಧನ ಮನೇಲಿ ಇಟ್ಕೋಬೋದಾ ಇಟ್ಕೋಬಾರ್ದಾ, ಅವೆಲ್ಲ ಭಾರಿ ಕಷ್ಟ. ಇಟ್ಕೊಳ್ಳಿ, ಬುದ್ಧನನ್ನು ಗುರುವಾಗಿ ಇಟ್ಕೊಳ್ಳಿ, ಒಂದು ಹೂವಿಡಿ, ಎಲ್ಲೋ ಹೊರ್ಟೋಗ್ತೀರ. ಬುದ್ಧನ ಮಾರ್ಗವನ್ನು ಫಾಲೋ ಮಾಡಿ, ಧ್ಯಾನವನ್ನು ಮಾಡಿ, ಬುದ್ಧನ ವಿಷಯ ತಿಳ್ಕೊಳ್ಳಿ, ಅದರ ಮೂಲಕವಾಗಿ ನಿಮ್ಮ ಬದುಕು ಹಸನಾಗಲಿ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ನನಗೆ ಕೆಲವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವರ್ಲ್ಡ್ ಕಲ್ಚರ್ ಪ್ರೆಸಿಡೆಂಟು ಮತ್ತು ವೈಸ್ ಪ್ರೆಸಿಡೆಂಟ್ ಅವ್ರಿಗೂ, ಮತ್ತು I G N C regional director ಅವ್ರಿಗೂ, ಮತ್ತು ಅದನ್ನೆಲ್ಲ ಒಂದಿಷ್ಟು ಹಾಕ್ಕೊಂಡಿದ್ದೀರಾ ತಲೆಗೆ? ಹಾಕ್ಕೊಂಡಿದ್ದರೆ ನಿಮಗೂ ಧನ್ಯವಾದಗಳು. ನಮಸ್ಕಾರ.